Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದಲ್ಲಿ ಕಿಡಿಗೇಡಿಗಳ ಅಟ್ಟಹಾಸ ಮಿತಿಮೀರಿದೆ. ರಾತ್ರೋರಾತ್ರಿ ಗ್ಯಾರೇಜ್ಗಳಲ್ಲಿ ನಿಲ್ಲಿಸಲಾಗಿದ್ದ ವಾಹನಗಳ ಗಾಜುಗಳನ್ನು ಪುಡಿಪುಡಿ ಮಾಡಿರುವ ಘಟನೆ ನಡೆದಿದ್ದು, ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಅಷ್ಟೇ ಅಲ್ಲದೆ, ವಾಹನಗಳ ಬ್ಯಾಟರಿ ಹಾಗೂ ಸಿಸಿಟಿವಿ ಕ್ಯಾಮೆರಾಗಳನ್ನು ಕಳ್ಳತನ ಮಾಡಿ ಕಿಡಿಗೇಡಿಗಳು ಪರಾರಿಯಾಗಿದ್ದಾರೆ. ಈ ಕುರಿತ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ. ಚಿಂತಾಮಣಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಾಗೇಪಲ್ಲಿ ವೃತ್ತದ ಸಮೀಪವಿರುವ ಕಾರ್ ಗ್ಯಾರೇಜ್ಗಳ ಮೇಲೆ ಈ ದಾಳಿ ನಡೆದಿದೆ. ಇಲ್ಲಿನ ಅಜಾಂ, ಯಾರಬ್ ಹಾಗೂ ಮುಕ್ತಿಯಾರ್ ಎಂಬುವರಿಗೆ ಸೇರಿದ ಗ್ಯಾರೇಜ್ಗಳಲ್ಲಿ ರಿಪೇರಿಗೆಂದು ನಿಲ್ಲಿಸಲಾಗಿದ್ದ ಟಾಟಾ ಸುಮೋ, ಟಾಟಾ ಏಸ್ ಸೇರಿದಂತೆ ವಿವಿಧ ವಾಹನಗಳ ಗಾಜುಗಳನ್ನು ಕಿಡಿಗೇಡಿಗಳು ಧ್ವಂಸ ಮಾಡಿದ್ದಾರೆ. ಕೇವಲ ಗಾಜುಗಳನ್ನು ಒಡೆದು ಹಾಕುವುದಷ್ಟೇ ಅಲ್ಲದೆ, ವಾಹನದಲ್ಲಿದ್ದ ಬೆಲೆಬಾಳುವ ಬ್ಯಾಟರಿಗಳು ಹಾಗೂ ಪುಂಡಾಟಿಕೆ ಬಯಲಾಗಬಾರದೆಂಬ ಕಾರಣಕ್ಕೆ ಅಲ್ಲಿ ಅಳವಡಿಸಲಾಗಿದ್ದ ಸಿಸಿಟಿವಿ ಕ್ಯಾಮೆರಾಗಳನ್ನು ಸಹ ಕಿಡಿಗೇಡಿಗಳು ಹೊತ್ತೊಯ್ದಿದ್ದಾರೆ. ಸದ್ಯ ಈ ಸಂಬಂಧ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ಮುಂದುವರಿಸಿದ್ದಾರೆ.
ಅಜಮ್ ಅಂತ ಮಾತಾಡ್ತಾ ಇದ್ದೀನಿ. ಇಲ್ಲಿ ಬಾಗೇಪಲ್ಲಿ ವೃತ್ತದಲ್ಲಿ ನಮ್ಮ ಗ್ಯಾರೇಜ್ ಇದೆ ಸರ್ಕಲಲ್ಲಿ. ರಾತ್ರಿ ಹತ್ತು ಗಾಡಿಗಳಿಗೆ ಗ ಕಲ್ಲು ತೂರಾಟ ಮಾಡಿದ್ದಾರೆ, ಎಲ್ಲ ಡ್ಯಾಮೇಜ್ ಮಾಡಿದ್ದಾರೆ. ಬ್ಯಾಟ್ರಿಗಳು ಮೂರು ಗಾಡಿಗಳಲ್ಲಿ ತೆಗೆದಿದ್ದಾರೆ. ಮೊನ್ನೆ ಎರಡು ಗಾಡಿಗೆ ಹೊಡೆದಿದ್ದಾರೆ. ಆದಷ್ಟು ನೋಡಿಬಿಟ್ಟು ನಮ್ಮನ್ನು ಕ್ರಮ. ಹತ್ತು ಗಾಡಿಗಳು ಕಲ್ಲು ತೂರಾಟ ಮಾಡಿದ್ದಾರೆ ಯಾರೋ ಕಿಡಿಗೇಡಿಗಳು. ನಾವು ಸ್ಟೇಷನಲ್ಲಿ, ಟೌನ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ. ಮತ್ತು ಹತ್ತು ಗಾಡಿಗಳು ಡ್ಯಾಮೇಜು ಒಂದೂವರೆ ಲಕ್ಷ ಮೇಲೆ ಆಗಿದೆ. ಎಲ್ಲ ರಿಪೇರಿ ಎಲ್ಲ ಮಾಡಬೇಕು. ಪಾರ್ಟಿಗಳ ಗಾಡಿಗಳು ತಂದಿಟ್ಟಿದ್ರೆ ಎಲ್ಲ ಡ್ಯಾಮೇಜ್ ಮಾಡಿದ್ದಾರೆ. ನೈಟಲ್ಲಿ ಎರಡು ಹದಿನೈದಲ್ಲಿ ಮಾಡಿರೋ ಡ್ಯಾಮೇಜ್ ಇದು. ಮತ್ತು ಸಿ ಸಿ ಶೋರೂಮಲ್ಲಿ ಶೋರೂಮ್ದು ಒಂದು ಕ್ಯಾಮ್ರಾ ಕಿತ್ಕೊಂಡು ಹೋಗಿದ್ದಾರೆ.
ಸಿ ಸಿ ಕ್ಯಾಮ್ರಾ ಏನಿಲ್ವಾ?
ಎರಡು ಕ್ಯಾಮ್ರಾ ಇದೆ, ಅದರಲ್ಲಿ ಅದೇ ಪೊಲೀಸವ್ರು ಬಂದಿದ್ದಾರೆ, ಎನ್ಕ್ವೈರಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ಕಂಪ್ಲೇಂಟ್ ಕಾರುಗಳು ಕಾರುಗಳೆಲ್ಲ ಡ್ಯಾಮೇಜ್ ಮಾಡಿದ್ದಾರೆ.
ಬಂದಿರೋ ಕಾರ್ಗಳು ಸರ್,
ಎಲ್ಲ ಫ್ರಂಟು ಬ್ಯಾಕು ಎಲ್ಲ ಫುಲ್ ಡ್ಯಾಮೇಜ್ಗಳು ಮಾಡಿದ್ದಾರೆ.
ಫ್ರಂಟ್ ಗ್ಲಾಸು, ಬ್ಯಾಕ್ ಗ್ಲಾಸು ಎಲ್ಲ ಹೊಡೆದಿರೋದು.
ಎಷ್ಟು ಲಾಸ್ ಆಗಿದೆ?
ಎಂಬತ್ತು ಸಾವಿರ ಆಗಿರುತ್ತೆ.
Subscribe to my channel. Subscribe to my channel.